ಈ ದಿನ ಹೇಗೆ ಪ್ರಾರಂಭ ಮಾಡಿದೆ ಅಂತಂದರೆ, ಫಸ್ಟು ನಾನು ಮಾರ್ಕೆಟ್ಗೆ ಹೋದೆ. ಮಾರ್ಕೆಟ್ಗೆ ಹೋಗ್ಬಿಟ್ಟಿದ್ದೇನೆ, ತರಕಾರಿ ಮತ್ತು ರೇಷನ್ ತಗೊಂಡೆ. ಅಲ್ಲಿಂದ ಮಹಾಲಕ್ಷ್ಮಿ ಸ್ವೀಟ್ಸ್ಗೆ ಹೋದೆ. ಮಹಾಲಕ್ಷ್ಮಿ ಸ್ವೀಟ್ಸಲ್ಲಿ ನಾನು ಸ್ವೀಟ್ ತೊಗೊಂಡೆ. ಮತ್ತು ಬಾಳೆಹಣ್ಣು ತೊಗೊಂಡು ಅಲ್ಲೊಂದು ಕಡೆ, ಅಂದರೆ ದೇವಸ್ಥಾನದಲ್ಲಿ ಹಸುಗಳು ತುಂಬ ಇರುತ್ತೆ, ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಅಲ್ಲೋಗಿ ಹಸುಗಳಿಗೆಲ್ಲ ನಾನು ಬಾಳೆಹಣ್ಣು ತಿನ್ನಿಸ್ದೆ. ನಮ್ಮ ಹಿಂದೂ ಧರ್ಮದಲ್ಲಿ ಹಸುಗೆ ತುಂಬಾ ಪ್ರಾಮುಖ್ಯತೆ ಇದೆ, ನಿಮಗೆಲ್ಲರಿಗೂ ಚೆನ್ನಾಗಿ ಗೊತ್ತು. ಮುಕ್ಕೋಟಿ ದೇವರುಗಳು ಅಲ್ಲಿ ನಿಲ್ಲಿಸಿರ್ತಾರಂತೆ ಅವರಲ್ಲಿ. ಅದರಿಂದ ಅವ್ರ ಹತ್ರ ನಾನು ಫಸ್ಟು ಆಶೀರ್ವಾದ ತಗೊಂಡೆ. ಅಲ್ಲಿ ಅದಾದಮೇಲೆ ಅರಮನೆ ಹತ್ರ ಹೋದೆ. ಅರಮನೆ ಹತ್ರ ತುಂಬ ಪಾರಿವಾಳಗಳಿದೆ. ಅಲ್ಲೋಗ್ಬಿಟ್ಟು ಧಾನ್ಯಗಳನ್ನು ಅಲ್ಲಿ ಹಾಕಿ, ಅಂದರೆ ಜೋಳ ಹಾಕ್ಬಿಟ್ಟು ಆ ಪಾರಿವಾಳಗಳ ಜೊತೆಲೆಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ನಿಜ ತುಂಬ ಖುಷಿ ಅಂತ ಅನ್ನಿಸ್ತು. ಆ ಮುದ್ದು ಮುದ್ದಾಗಿ ಬರುತ್ತೆ ಆ ಪಾರಿವಾಳಗಳು. ಅದಕ್ಕೆಲ್ಲ ಸ್ವಲ್ಪ ಏನದು ಜೋಳ ತಿನ್ನಿಸ್ಬಿಟ್ಟು ಅಲ್ಲಿಂದ ನಾನು ಮನೆಗೆ ಬಂದೆ. ಮನೆಗೆ ಬಂದು ತರಕಾರಿ ಎಲ್ಲ ಕಟ್ ಮಾಡಿ ನಾನು ಬಾತ್ ಮಾಡಿಕೊಂಡೆ. ಯಾಕಂತಂದರೆ ನಂಜನಗೂಡಲ್ಲಿ ಹೋಗ್ಬಿಟ್ಟು ಒಂದಷ್ಟು ಜನಕ್ಕೆ ಊಟ ಕೊಡಬೇಕು ಅನ್ನೋದು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಾನು ಈ ದಿನ. ಅದರಿಂದ ನಾನು ಬಾತ್ ಮಾಡಿಕೊಂಡು ಅಲ್ಲಿಂದ ನಂಜನಗೂಡಿಗೆ ಹೋದೆ. ನಂಜನಗೂಡಿಗೆ ಹೋಗ್ಬಿಟ್ಟಿದ್ದೇನೆ. ಅಲ್ಲಿ ಬೀದಿ ಬದಿಯಲ್ಲಿರುವಂಥ ಒಂದಷ್ಟು ಜನ ಭಿಕ್ಷುಕರು ಅವರು ಇವರಿದ್ದರು. ಅಂಥವ್ರಿಗೆಲ್ಲ ಒಂದಷ್ಟು ವಾಟ್ರ್ ಬಾಟ್ಲು ಮತ್ತು ಬಾತು ಮತ್ತು ಸ್ವೀಟ್ಸು ಇದನ್ನೆಲ್ಲ ಅವ್ರಿಗೆ ಕೊಟ್ಬಿಟ್ಟು ಅವ್ರಿಗೆಲ್ಲ ಅಕ್ಷಯ ತೃತೀಯ ಶುಭಾಶಯಗಳನ್ನ ಹೇಳಿ ಅವ್ರ ಜೊತೇಲಿ ನಾನು ಈ ದಿನನ ಅಕ್ಷಯ ತೃತೀಯನ ಈ ಥರ ನಾನು ಕಳೆದೆ. ಆಮೇಲಿಂದ ದೇವಸ್ಥಾನಕ್ಕೆ ಹೋದೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟಿದ್ದೇನೆ. ದೇವರ ಆಶೀರ್ವಾದ ಪಡ್ಕೊಂಡು ದೇವರ ಹತ್ರ ನಿಜವಾಗ್ಲೂ ನಾನು ಕೇಳಿಕೊಂಡೆ, ನನ್ನ ಕೈಲಿ ಈ ದಿನ ಇಷ್ಟು ನನ್ನ ಕೈಲಿ ಮಾಡೋಕ್ಕಾಯಿತು, ಒಳ್ಳೆ ಕೆಲಸ ಅನ್ನೋದು, ನನಗೆ ಪುಣ್ಯದ ಕೆಲಸ ಅನ್ನೋದು ನನಗೆ ಇದೇನೇ ತುಂಬ ವಿಶೇಷ ಅಂತ ಅನ್ನಿಸ್ತು. ನನ್ನ ಚಿನ್ನ ಖರೀದಿ ಮಾಡೋದು ಇನ್ನೊಂದು ಅಲ್ಲ, ನಂಗೆ ನಿಜವಾಗ್ಲೂ ಜನಗಳಿಗೆ ಏನಾದರೂ ನಮ್ಮ ಕೈಲಿ ಸೇವೆ ಅಂದರೆ ಏನಾದರೂ ಒಂದು ಸೇವೆ ಮಾಡೋಷ್ಟು ಶಕ್ತಿ ಆ ದೇವರು ಕೊಟ್ಟಿದೆ ಅಂತಂದರೆ ನಮ್ಗೆ ನಿಜವಾಗ್ಲೂ ಒಂದು ಜೀವನದಲ್ಲಿ ಒಂದು ಹಂತದಲ್ಲಿ ನಾವು ಇದ್ದೀವಿ ಅಂತ ಅಲ್ಲಿಗೆ ಅರ್ಥ. ಆ ಅಭಿವೃದ್ಧಿ ನನಗೆ ಮಾಡಪ್ಪ ದೇವರೇ, ಒಬ್ಬರಿಗೆ ದಾನ ಧರ್ಮ ಮಾಡೋಷ್ಟು ಮನಸ್ಥಿತಿನೂ ನನಗೆ ಕೊಡು, ಜೊತೆಗೆ ಆ ಶಕ್ತಿನೂ ನನಗೆ ಕೊಡು ಅಂತ ನಂಜುಂಡೇಶ್ವರನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿಂದ ನನ್ನ ಮನೆಗೆ ಬಂದೆ. ಈ ದಿನ ನಂಗೆ ತುಂಬ ಖುಷಿ ಅಂತ ಅನ್ನಿಸ್ತು. ಅಕ್ಷಯ ತೃತೀಯ ತುಂಬ ಚೆನ್ನಾಗಿತ್ತು. ಎಲ್ಲರಿಗೂ ಇನ್ನೊಂದು ಸಲ ಅಕ್ಷಯ ತೃತೀಯ ಶುಭಾಶಯಗಳು.